ಬಾರ ಆರ್ಯ, ಆರ್ಯನ್, ಆರ್ಯನ್
ನೋಡಿ, ಇದು ಇಡುಗುಂಜಿ ಮಹಾಗಣೇಶಂಗೆ ಹೋಗಿದ್ವಿ. ಅದು ಇದು ಅಂದರೆ ಚಾಮ್ ಚೌಡೇಶ್ವರಿ ಮತ್ತು ಬಳೆ ಪದ್ಮಾವತಿ ಎಲ್ಲ ನೋಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಇಡುಗುಂಜಿ ಮಹಾಗಣೇಶನಿಗೆ ಬಂದ್ವಿ.
ಸಾಕಮ್ಮ,
ಆ ವಿಡಿಯೋ ಇದು.
ಸೋಡಾ ಕುಡಿ ಬಾ.
ನಿಜವಾಗ್ಲೂ ತುಂಬಾ ಪವರ್ಫುಲ್ ಗಣೇಶ ಅಂತಲೇ ಹೇಳ್ಬೋದು.
ಕುಡ್ದ ನೀನು?
ನಮ್ಮ ಅಪ್ಪ, ನನ್ನ ಮಗ, ನಮ್ಮಮ್ಮ ಎಲ್ಲರೂ ಯಾವಾಗಾದ್ರೂ ಬರ್ತಾನೆ ಇರ್ತಾರೆ, ನನ್ನ ತಮ್ಮ ಎಲ್ಲ. ಬಟ್ ನಾನು ನೋಡಿರಲಿಲ್ಲ ಗಾಯ್ಸ್, ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೀವು ನೋಡಿ ದೇವರ ಆಶೀರ್ವಾದ ತಗೊಳ್ಳಿ ಅಂತ ಕೇಳ್ಕೊತೀನಿ.
ಇನ್ನು ಎರಡು ಜಯಿಸು ಒಂದು ತಗೋತಾನೆ ಕೊಡಲ್ಲಿ.
ಮಾಡ್ಕೋ ಬೇಗ, ಅವ್ರು ಕುಡಿತಿರೋದು ಮಾಡು ಅಮ್ಮು.
ಮಾಡಿಕೊಟ್ಟೆ, ಮಾಡಿದೆ ಅಪ್ಪ ಕೊಡು, ನಾ ನೀನು ಕುಡಿದಿದ್ದು.
ನೋಡಿ ಗಾಯ್ಸ್, ಇಡುಗುಂಜಿ ಮಹಾಗಣೇಶ ಮಹಾಗಣಪತಿ
ಅಲ್ಲೆಲ್ಲ ಇದೆ ಅಂತ. ಪುಟ್ಟ ಕೈ ಕಾಲು ತೊಳಕ್ಕೆ ನೀರೆಲ್ಲಿದೆ?
ಸ್ವಾಮಿ ನನ್ನಪ್ಪ ಮಹಾಗಣಪ.
ಅಲ್ಲಿದೆ ಅಂತ ಬನ್ನಿ.
ನಡೀರಿ. ಎಲ್ಲಿದ್ಯಂತೆ? ಒಂದೇ ಕಣಮ್ಮ, ಎರಡು ತಗೊಂಬಿಟ್ಟಿದ್ರೆ ಸರಿ ಆಗೋದು ನೀವು. ಈಶ್ವರ ಪಾರ್ವತಿ ಎಷ್ಟು ಚೆನ್ನಾಗಿ ಮಾಡೋರು ಎಷ್ಟು ಅಡ್ಡನೆ ನಿಂತವ್ರಿ, ತಕೊಳಕ್ಕಾಗಲ್ಲ. Police uncle.
ಇಡುಗುಂಜಿ ಮಹಾಗಣೇಶ ನೋಡಿ ಗೈಸ್, ಕೈ ಮುಕ್ಕೊಳ್ಳಿ ದೇವರಿಗೆ, ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ಮಹಾಗಣಪತಿ ಶ್ರೀ ಇಡುಗುಂಜಿ ಮಹಾಗಣೇಶ. ಚಿನ್ನು ಇಲ್ಲಿ ಡಿಂಕು ಡಿಂಕು ಅಂತ ಏ ಏ, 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 ಏ. ಕುಂಟಾಡುತ್ತಲ್ಲಪ್ಪ ಮಗ. ಹ್ಞೂ ಸುಬ್ಬ ಅವ್ನು ನೋಡಿ ಹೆಂಗ್ ಓಡ್ತಾನೆ ನೋಡಿ, ಎಲ್ಲಿ ಹೋಗ್ತಾನೆ ನೋಡ್ರಿ ಅವನು.
ಏನಿಲ್ಲ, ಹೋಮ್ ಸ್ಟೇಗಳು ಕೇಳ್ಬೋದಲ್ಲ, ಫೋನ್ ಮಾಡಿ ವಿಚಾರಿಸೋಣ.
ಖಜಾಂಚಿ.
ದಯಮಾಡಿ ಮಾತಾಡ್ಬೇಕು ಖಜಾನ್ಸಿಗಳು.
ಯಾವ್ದೋ ದುಡ್ಡು ಬರುತ್ತೆ, ಎಲ್ಲಾರು ಇರಿಸ್ತೀನಿ ಅದೇ.
ಕೊಡಿ, ಒಂದೊಂದೇ ಕೊಡು.
ಇನ್ನ ಮೆಸೇಜ್ ಬಂದಿಲ್ಲಂತೆ.
ನಿಮ್ಮ ನಿಮ್ಮ ಇವ್ರು ತಂದಿದ್ರು.
ಏ, ಇಡಗುಂಜಿಗೆ ಹೋಗಿದ್ಯಾ? ಬಂದೇ ಬರ್ಬಿಡ್ಲ.
ಅಯ್ಯೋ, ಅವ್ನ್ ಬರಲ್ಲ ಬಾವ. ನಮ್ಮ ಯಪ್ಪ ತಂದಿದ್ದು ಕೋಳಿ ಕೊಟ್ಟಿದ್ದು.
ಏನ್ ಬಂಗಾರ ಹ್ಞೂ ಬಾ, ಅದು ಕೊಡಲ್ಲ, ಬೈತಾಳಮ್ಮ, ಕೊಡಂಗಿಲ್ವಂತೆ ನಿಂಗೆ.
ಚೆಲ್ಬೇಡ್ರಿ.
ನೀನ್ ಸಣ್ಣ ಪಾಪ ಅಲ್ವಾ, ಅದಕ್ಕೆ.
ತರ್ತೇವೆ. ಒಂದೊಂದೇ ಪೀಸ್
ಯಾರ್ಯಾರಿಗೆ ಬೇಕು ಹೇಳಿ.
ಬೇಡ.
ಕೊಡ್ರಿ ಅಲ್ಲಿ.
ಇಲ್ಲ ನಾವು ಯಾರಿದು ಯಾರಿದು ರುವಾಂಶ್
ಜಾಸ್ತಿ ಬೇಕಾ ನಿಮ್ಗೆ?
ಒಂದೇ
ಕಂದ ದೊಡ್ಡಮ್ಮ.
ಅರ್ಧ ಕೊಡೆ ಮಮ್ಮಿ. ಸಾಮ್ರಾಟ್ಗೂ ಅರ್ಧ ಕೊಡು, ಜಾಸ್ತಿ ಕೊಡ್ಬೇಡ. ಅರ್ಧನೇ.
ಏ
ನಾನು ಸಾಮ್ರಾಟ್.
ಮಾವನ್ ಮಾವನ್ ಕೊಡ ಅರ್ಧ.
ತಾಳಪ್ಪ, ಚೆನ್ನಾಗಿರುತ್ತೆ ಇದು ನಂದಿನಿ.
ಸುಮ್ಮನೆ ಪೂಜೆಯನ್ನ ಲೇಟ್ ಮಾಡ್ತಿರ್ತಾರೆ.
ಸುಮ್ಮನೆ ಅದೇ ಬರೀ ರೀಲ್ ಮಾಡ್ಕೊಂಡು.
ಮಾಡಿದೆ.